ಏನು ये नौटंकी नाटक बाज करने करे करे थे ना ये अपना ये जादव, ये जादव का लास्ट इलेक्शन होगा ये हम बोल रहे अभी ये जाधव का लास्ट इलेक्शन। ये बोलते थे कि यड़संगी हिंदू विरोध, पहले बोलते थे गांव गो माता के खिलाफ हम जो ये कर रहे थे तो यड़संगी हिंदू विरोध बोल रहे। ಈ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ದಾಗ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಟಾರ್ಗೆಟ್ किए थे लोग, ಅವ್ರು ಯಳಸಂಗಿಗೆ ಟಾರ್ಗೆಟ್ किए थे लोग. ನೀವು ಪೆಲ ನೀವು ಎಲೆಕ್ಷನ್ ಪ್ರಚಾರ ಮಾಡ್ತದ್ರಿ, ಎಲೆಕ್ಷನ್ ಬಗ್ಗೆ ಪ್ರಚಾರ ಮಾಡ್ಬೇಕಾಗಿತ್ತು. ನೀವು ಏನ್ ಏನು ವಿಚಾರ ಮಾಡಿದ್ರೆ ಯಳಸಂಗಿ ಲಿಂಗಾಯತ್ ವಿರೋಧ ಅಂತ ಹೇಳಿಕೆ, ಅಭಿ ಲಿಂಗಾಯತ್ ವಿರೋಧಿ ಕೈಸಾ ಕೈಸಾ ತುಮ್ ತುಮ್ ಲೋಗ ಪಾಠ ಪಾಠ ಕಳ್ಸರು. ಇದು ಪಕ್ಕಾ ಇಡೀ ಜೀವನ ಪರ್ಯಂತ ಈ ಸಂಘ ಪರಿವಾರದವರು ಕಲ್ಯಾಣ ಕರ್ನಾಟಕದ ನೆನಪಿಡುವಂಥ ಕೆಲಸ ಈ ಭಾಗದ ಜನ, ಈ ಭಾಗದ ವೋಟರ್ಸ್ಗಳು ಮಾಡೋದು. ಅದಕ್ಕೆ ನಾವು thanks ಹೇಳ್ತೀವಿ. ಅಷ್ಟೇ ಜವಾಬ್ದಾರಿ ಏನಪ್ಪ ಅಂದ್ರೆ ಈ ನಾವು ಇನ್ನೊಂದು ಏನು ಬೇಡ್ಕೋತಂದ್ರೆ ಇಂಡಿ ಇಂಡಿಯಾ ಗೌರ್ಮೆಂಟ್ ಬರಬೇಕು, ಮಲ್ಲಿಕಾರ್ಜುನ ಖರ್ಗೆ ಈ ದೇಶ ಆಳುವಂಥ ನಾಯಕ ಆಗಬೇಕು, ಪ್ರೈಮ್ ಮಿನಿಸ್ಟರ್ ಆಗ್ಬೇಕಂತ ಸಪನೆ ನಮ್ಮದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು, ನೀವು ದೇಶ ಆಳುವಂಥ ನಾಯಕರಾಗ್ರಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆಗ್ಬೇಕಂತೇಳಿ ನಾವು ಆಸೆ ಆಸೆ ಪಡ್ತಿದ್ದೇವೆ.